ಇನ್ನೂ ಇಲ್ಲ ಅಂತಿದ್ರೆ ಹೌದಾ? ಇವಾಗ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆಯಲ್ಲ ಬ್ರದರ್ ನಿಮ್ಮ ವೀಡಿಯೋಸ್ ಎಲ್ಲ. ಕಂಟಿನ್ಯೂ ಮಾಡಿ, ಗ್ಯಾಪ್ ಕೊಡಬೇಡಿ, ಮತ್ತೆ ಲೆಸ್ ಆಗಿಬಿಡ್ತಾವೆ. ಲೈಕ್ ಬೇಕು ಅಂದರೆ ಬ್ಲೂ ಕೊಡು. <laughs> ಓ ಸವಿ ನೋಡು. ಹ್ಞೂ, ನಿಜ ಅಂತೆ. ಥೂ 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 ಥೂ. ಬರ್ತಾ ಇದೆ, ಬರ್ತಾ ಇದೆ. ಸ್ಕೂಲ್ ರಜೆ ಕೊಟ್ಟಾಗ ದಿನಕ್ಕೆರಡು ವಿಡಿಯೋ ಹಾಕ್ತೀನಿ. ಹಾಂ, ಟೆನ್ವರೆಗೂ ಇರುತ್ತೆ ಅನ್ಸುತ್ತಲ್ವ ಸ್ಕೂಲು? ಹಾಕಿ ಹಾಕಿ. ಕೊಟ್ಟೆ ಕೊಟ್ಟೆ, ಲೈಕ್ ಕೊಟ್ಟೆ, thank you. ಯಾಕೆ ಸವಿತಾ ಅವರೇ ಬ್ಲೂ ಬಂತು, ಹೌದು ಅಂತಿದ್ದಾರೆ. ಎಕ್ಸಾಮ್ ಎಲ್ಲ ಮುಗಿದಿರ್ತವೆ, ಬಟ್ ರಿಸಲ್ಟು ಟೆನ್ ಏಪ್ರಿಲ್ ಹತ್ತಕ್ಕೆ ಹತ್ತಕ್ಕೇನೋ ರಜೆ ಇದೆ ಅಂತೆ, ಏಟಕ್ಕೆ. ಸವಿತಾ ಅವರೇ ಬ್ಲೂ ಬಂತು, ಡ್ಯಾನ್ಸ್ ಮಾಡು ಸೋನು ಅಂತಿದ್ದಾರೆ. ಸವಿತಕ್ಕ ನಿಮ್ಮದು ಯಾವ ಊರು? ಸವಿತಾ ಅವರೇ ಅಂತ ಡ್ಯಾನ್ಸ್ ಮಾಡ್ತಿದ್ದಾರೆ ಸೋನು. ನಿಮ್ಮದು ಹೇಗಿದೆ? ಏನಿಲ್ಲ ಬ್ರದರ್, ಸುಮ್ಮನೆ ಸುಮ್ಮನೆ ಒಟ್ಟು ಹಾಕ್ತಾ ಹೋಗೋದು, ಸ್ವಲ್ಪ ದಿನ ಗ್ಯಾಪ್ ಕೊಡೋದು, ಮತ್ತೆ ಫ್ರೀ ಆದಾಗ ವಿಡಿಯೋ ಹಾಕೋದು, ಹಂಗೆ. ನೂರು ಬ್ರದರ್ ಬೆಂಗಳೂರು ಅಂತಿದ್ದಾರೆ. ಹಾರ್ಪಿಕ್ ಯಾರು, ಅವ್ರ ಹೆಸರೇನು? ಹಾರ್ಪಿಕ್ ಸೋನು ಅಂತ ಬರ್ತಾರಲ್ಲ ಬ್ರದರ್, ಮಾಡ್ತಿರ್ತಾರೆ.
ಅವ್ರ ಹೆಸರು ಏನಂತಾನೆ ಹೇಳಿಲ್ಲ. ಸೋನು ಅಂತಾರೆ, ಎಲ್ಲರೂ ಸೋನು ಅಂತಲೇ ಕರೀತಾರೆ. ಸಾರಿ, ಬೆಂಗಳೂರು ಅಂತಿದ್ದಾಳೆ ಸವಿ. ಹೌದಾ ಅಂತಿದ್ದಾರೆ. ಬೇರೆ ಬೇರೆ I D create ಮಾಡ್ಕೊಂಡು ಬರ್ತಿರ್ತಾರೆ ನೋಡಿ ಅವರೇ. Hi hi Jyothi sister, welcome to my live. ಹೇಗಿದ್ದೀರಾ ಸಿಸ್ಟರ್? ಊಟ ಆಯಿತು, ನಿಮ್ದಾಯ್ತಾ? ತುಂಬ ದಿನ ಆದಮೇಲೆ ಎಲ್ಲ ಬರ್ತಾ ಇದ್ದಾರೆ. ಹೇಗಿದ್ದೀರಿ ಜ್ಯೋತಿ ಸಿಸ್ಟರ್? ಹೇಗಿದೆ ವೈಟಿ? Hi hi Raju brother, hi, welcome to my live. ಊಟ ಆಯ್ತಾ ಬ್ರದರ್? ಹೇಗಿದ್ದೀರಿ? ಮಾಡಿಲ್ಲ ಸಿಸ್ಟರ್, ತುಂಬ ದಿನ ಆಯಿತು. ಸುಮ್ಮನೆ ಇವಾಗ ಆನ್ ಮಾಡಿದೆ. ಊಟ ಆಯಿತು ಬ್ರದರ್, ನಿಮ್ಮದು ಊಟ ಆಯಿತಾ? ಹಾಯ್ ಸವಿತಾ ಅಂತಿದ್ದಾರೆ. ಜ್ಯೋತಿ ಸಿಸ್ ಊಟ ಆಯಿತು ಅಂತಿದ್ದಾರೆ. ಆರಾಮ್ ನೀವು? ನಾನು ಆರಾಮಿದ್ದೀನಿ ಸಿಸ್ಟರ್. ಇಲ್ಲಿ ಬಂದರು ನೋಡಿ Nagaraj brother, Amazon forest animals ಇವರೇ ಅವರು. ಹಾರ್ಪಿಕ್ ಜ್ಯೋತಿ ಅವರೇ, ನಿಮ್ಮ ಹಸ್ಬೆಂಡ್ ಪಾರ್ಕ್ ಒಳಗಡೆ ಹೋದ್ರು. ಡಾಲರ್ ಇಲ್ಲ ಸಿಸ್, ನಮ್ಮದು ಹಂಗೆ ಆಗ್ಬಿಟ್ಟಿದೆ. ಚೆನ್ನಾಗಿದ್ದೀನಿ, ನೀವು? ನಾನು ಚೆನ್ನಾಗಿದ್ದೀನಿ ಬ್ರದರ್. ಸೋನು ಹಾಯ್ ಅಂತಿದ್ದಾರೆ, ಆಯಿತು ಅಂತಿದ್ದಾರೆ.